Hello everyone, welcome back to my channel. ನಾನು ಇಂಚರ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಂಗಳೂರು ಬೀಚ್ನ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಂಗಳೂರಲ್ಲಿ ತುಂಬಾ ತುಂಬ ಬೀಚ್ ಇದೆ, ಬಟ್ ನಮ್ಮ ಹೋಮ್ ಸ್ಟೇ ಹತ್ರ ಇದ್ದಿದ್ದು Thannirbhavi beach and Panambur beach. ಅದರಲ್ಲಿ ನಾವು ತಣ್ಣೀರ್ಬಾವಿ ಬೀಚ್ಗೆ ಹೋಗಿದ್ವಿ. ಯಾವುದೇ ಒಂದು ಬೀಚ್ ಆಗಿರಲಿ, ಸಖತ್ ಖುಷಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ಈ ತಣ್ಣೀರ್ಬಾವಿ ಬೀಚಲ್ಲಿ ಕೆಲವೊಂದು ಫೆಸಿಲಿಟೀಸ್ ಎಲ್ಲ ತುಂಬಾ ತುಂಬ ಚೆನ್ನಾಗಿತ್ತು. ನಾವು ಬೀಚ್ಗೆ ಹೋಗಿದ್ದು ಅರೌಂಡ್ 4 ಓ ಕ್ಲಾಕ್. ಆಗ ಜನ ಇನ್ನೂ ಬರ್ತಾಯಿದ್ರು. ಹೋಗ್ತಾ ಹೋಗ್ತಾ ತುಂಬಾ ತುಂಬ ಜನ ಆದರು.
ಸೂಪರ್ ಆಗಿದೆ ಫೀಲಿಂಗ್ ಮಾತ್ರ, ಸಖತ್ತಾಗಿದೆ.
ಆ ವೇವ್ಸ್ ಬರೋದೇ ಒಂಥರ ಸಖತ್ ಖುಷಿ ಸಿಗುತ್ತೆ. ಹಾಗೆ ಸೈಡಲ್ಲಿ ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು ಅಥವಾ ಏನಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲನೂ ಇಟ್ಟಿದ್ರು. ಆ್ಯಂಡ್ ಬೆಂಚಸ್ ಎಲ್ಲ ಅಲ್ಲೇ ಹಾಕಿದ್ರು ಸುತ್ತಮುತ್ತ. ಅಲ್ಲೇ ಆರಾಮ್ಸೆ ಜನಗಳು ಕುತ್ಕೊಂಡಿದ್ರು. ಅಲ್ಲಂತೂ ನಂಗೆ ಸಖತ್ ಸೆಕೆ ಆಗ್ತಾಯಿತ್ತು. ಸೊ ಅದಕ್ಕೆ ಹೇರ್ನ ಟೈ ಮಾಡ್ಕೊಂಡಿದ್ದೀನಿ. ಇವನ್ ನಮ್ಮಮ್ಮನೂ ವ್ಲಾಗ್ ಮಾಡ್ತಾಯಿದ್ರು ಅಲ್ಲಿ. ಯಾರೇ ಮಂಗ್ಳೂರಿಗೆ ಹೋದರೂ ಈ ಒಂದು ಬೀಚ್ಗೆ ವಿಸಿಟ್ ಮಾಡಿ, ತುಂಬಾ ತುಂಬ ಚೆನ್ನಾಗಿದೆ. ಇದಾಗಿತ್ತು ಇವತ್ತಿನ video. Please subscribe and don't forget to hit the like button. Thank you and bye bye.